Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯನ ಫ್ರೆಂಡ್ ಗಂಭೀರ್ ತನಗೆ ಆ ಸ್ಯಾರಿ ಎಷ್ಟೇ ಕೇಳಿದ್ರೂ ಸಿಗಲಿಲ್ಲ, ಹೀಗೆ ನೋಡಿದ್ರೆ ಅಗಸ್ತ್ಯನ ವೈಫ್ ಬಳಿ ಇದೆ ಎಂದು ಉಸಿರಿ ಅಗಸ್ತ್ಯನ ಕಡೆ ತಿರುಗಿ, ನಿನಗೆ ಆ ಫ್ಯಾಷನ್ ಅವರ ಪರಿಚಯ ಇದೆಯಾ? ಇದ್ದರೆ ಅದನ್ನು ನನಗೂ ಒಂದು ಪೀಸ್ ಕೊಡಿಸೋ ಪ್ಲೀಸ್ ಎಂದ ಅಗಸ್ತ್ಯನ ಕೈ ಹಿಡಿದು. ಅಗಸ್ತ್ಯನಿಗೆ ಈಗಾಗಲೇ ತಲೆ ಗಿರ್ರ ಅಂತಿದೆ. ಅವನು ಹಾಕಿರೋ ಸೂಟ್ ಬೆಲೆ ಮೂರು ಲಕ್ಷದ್ದು, ಆದರೆ ಇಂದು ಹುಟ್ಟಿರೋ ಸೀರೆ ಬೆಲೆ ನಾಲ್ಕು ಲಕ್ಷದ್ದು. ಮುಂದೆ ಅಗಸ್ತ್ಯನಿಗೆ ಇಂದು ಹುಟ್ಟಿರುವ ಸ್ಯಾರಿ ಬೆಲೆ ಕೇಳಿ ಶಾಕ್ ಆಗಿತ್ತು. ಅದೇ ಶಾಕಿಂಗ್ನಲ್ಲಿ ಒಮ್ಮೆ ಅಲ್ಲೇ ದೂರದಲ್ಲಿ ಮಾತಾಡುವ ಹುಡುಗಿ ಕಡೆ ನೋಡ್ದ. ಗಾಳಿಗೆ ಹಾರಾಡ್ತಿರುವ ಅವಳ ಸೀರೆ ಸೆರಗು, ಸುರುಳಿ ಸುತ್ತಿದಂತಿರುವ ಅವಳ ಕೂದಲು ಅಗಸ್ತ್ಯನಿಗೆ ಇಂದು ಇನ್ನಷ್ಟು ಗೊಂದಲ ಅನಿಸಿದ್ಲು. ಗಂಭೀರ್ ಮಾತು ಕೇಳಿದ ಹುಡುಗಿರು ಈಗಾಗಲೇ ಆ ಫ್ಯಾಷನ್ ಬಗ್ಗೆ ಕ್ರೇಜ್ ಇದ್ದಿದ್ರಿಂದ ನಿಜವಾಗ್ಲೂ ಅದು ಅಷ್ಟು ಕಾಸ್ಟ್ಲಿನಾ ಸ್ಯಾರಿ ಎಂದರು ತುಸು ಆಶ್ಚರ್ಯದಲ್ಲೇ. ಗಂಭೀರ್ ಸೀರಿಯಸ್ ಆಗಿ, ಎಸ್ ಗಾಯ್ಸ್, ನಾನು ಇದೇ ಸೀರೆನ ತುಂಬ ಕಾಡಿ ಬೇಡಿದ್ದೇನೆ ಬೇಕು ಅಂತ, ಬಟ್ ಆ ಕಲೆಕ್ಷನ್ ಅವರು ಎಲ್ಲ ಸೇಲ್ ಆಗಿದೆ ಎಂದಿದ್ರು. ಅವರು ಜಾಸ್ತಿ ಸೀರೆಗಳನ್ನು ಡಿಸೈನ್ ಮಾಡಲ್ಲ, ಕೆಲವೊಂದು ಡಿಸೈನ್ ಮಾಡಿದ್ರೆ ಕೆಲವಷ್ಟೇ ಸೇಲ್ ಮಾಡೋದು, ಯಾಕಂದರೆ ಅವೆಲ್ಲ ತುಂಬ special and unique design sari. ಆ ಕ್ಲಾತ್ ಕೂಡ ತುಂಬ ಸಖತ್ತಾಗಿರುತ್ತೆ. ಅವ್ರೇನಿದ್ರು ದೊಡ್ಡ ದೊಡ್ಡ ಸ್ಟಾರ್ಗೆ ಮಾತ್ರ ಆ ಸ್ಯಾರಿ ಡ್ರೆಸ್ ಕಲೆಕ್ಷನ್ನ ಕೊಡೋದು ಎಂದ. ಅಂದಾಗೆ ಅವರು ಯೂಟ್ಯೂಬ್ನಲ್ಲೇ ಪ್ರಮೋಷನ್ ಮಾಡೋದು, ಬಟ್ ಅವರು ಮಾರ್ಕೆಟಿಂಗ್ ಬಿಡೋ ಮುನ್ನ ಅವೆಲ್ಲ ಸೇಲ್ ಆಗಿರುತ್ತೆ. ಒಂದೇ ಡಿಸೈನ್ ಸ್ಯಾರಿ ಟೆನ್ ಅಷ್ಟೇ ಬಿಡುಗಡೆ ಮಾಡೋದು ಅವರು. ನೆಕ್ಸ್ಟು ಬೇರೆ ಬೇರೆ ಥರ ಬಿಡುಗಡೆ ಮಾಡ್ತಾರೆ. ಅವರ ಸ್ಪೆಷಾಲಿಟಿ ಅಂದರೆ ಒಂದು ಸ್ಯಾರಿ ಥರ ಇನ್ನೊಂದು ಸ್ಯಾರಿ ಡಿಸೈನ್ ಇರಲ್ಲ. ಅದೇ ಕಾರಣಕ್ಕೆ ಗ್ರಾಹಕರು ಅವರು ಯೂಟ್ಯೂಬ್ನಲ್ಲೇ ಪ್ರಮೋಷನ್ ಕೊಟ್ಟ ತಕ್ಷಣವೇ ತಗೋತಾರೆ ಎಂದ. ಈಗ ಇಂದು ಕಡೆ ಎಲ್ಲರ ಗಮನ ಹರಿದಿತ್ತು. ಗಂಭೀರ್ ಕಣ್ಣು ಇಂದು ಕೂತಿದ್ದ ಟೇಬಲ್ ಕಡೆ ಹೋಗುತ್ತೆ. ಅಲ್ಲಿ ಇಂದು ಬಿಟ್ಟು ಹೋಗಿದ್ದ ಬ್ಯಾಗ್ ಇತ್ತು. ಗಂಭೀರ್ ಅದನ್ನು ನೋಡಿ ಕೈಗೆ ತಗೊಂಡು, ಹೇ, ಇದು ಇದು ಕೂಡ ಅದೇ ಫ್ಯಾಷನ್ ಅವ್ರದ್ದು ಕೊಡು ಎಂದು ಅಗಸ್ತ್ಯನ ಕಡೆ ನೋಡಿ, ನಿಜ ಹೇಳು, ಆ ಫ್ಯಾಷನ್ ಅವರ ಪರಿಚಯ ನಿನಗಿದೆಯಾ ಎಂದ. ಅಲ್ಲಿತ್ತವರ ಕಣ್ಣು ಈಗ ಇಂದು ಬ್ಯಾಗ್ ಮೇಲೆ ಹೋಯಿತು. ಇಂದು ಬ್ಯಾಗ್ ಹಿಡಿದು ಎಲ್ಲರೂ ಒಮ್ಮೆ ನೋಡಿದ್ರು. ದೂರದಿಂದ ನೋಡಿದ್ರೆ ಅದು ಸಿಂಪಲ್ ಅನ್ಸೋದು, ಆದರೆ ಅದಕ್ಕೆ ಲಾಕಿಂಗ್ ಸಿಸ್ಟಮ್ ಕೊಟ್ಟಿದ್ರು. ಅವರ ಫಿಂಗರ್ ಇಲ್ಲ, ಫೇಸ್ ರೆಕಗ್ನೈಸ್ ಮಾಡೋದು. Gambhir, look at this guys ಎಂದು ಬ್ಯಾಗ್ ಹಿಡಿದು ನೋಡಿ, ಇದೇ ಅದು ಎಂದು ಇಂದು ಬ್ಯಾಗ್ನ ತೋರಿಸ್ದ.
ಅಗಸ್ತ್ಯ ಹಿಂದೆ ಕೂಡ ಒಮ್ಮೆ ಅದನ್ನು ನೋಡಿ ಇದೆಂತ ಬ್ಯಾಗ್ ಎಂದು ಸುಮ್ಮನಾಗಿದ್ದ. ಬಟ್ ಈಗ ಗಂಭೀರ್ ಮಾತು ಕೇಳಿ ಅಗಸ್ತ್ಯನಿಗೆ ತಲೆ ಕೆಟ್ಟೋಗಿತ್ತು. ಇಂದು ಹಳ್ಳಿ ಹುಡುಗಿ, ಅವಳಿಗೆ ಇಷ್ಟು ಕಾಸ್ಟ್ಲಿ ಬ್ಯಾಗು ಸ್ಯಾರಿ ಎಂದೆಲ್ಲ ಯೋಚಿಸ್ದ. ಗಂಭೀರ್, ಈ ಬ್ಯಾಗ್ ಬೆಲೆ ಎಷ್ಟು ಗೊತ್ತಾ? ಸೆವೆನ್ ಲ್ಯಾಕ್ ಎಂದ. ಬ್ಯಾಗ್ ಪ್ರೈಸ್ ಕೇಳಿದ ಎಲ್ಲರೂ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ರೆ ಅಗಸ್ತ್ಯ ಬೇರೆ ಬೇರೆ ಕಂಪನಿ ಬ್ಯಾಗ್ ನೋಡಿದ್ರಿಂದ ಅಂದಾಜು ಮಾಡಿದ ಅದು ಕಾಸ್ಟ್ಲಿ ಬ್ಯಾಗ್ ಎಂದು. ಬಟ್ ಅಷ್ಟೊಂದು ಲ್ಯಾಕ್ ಕಟ್ಟಲ್ಲಿ ಇರುತ್ತೆ ಅಂತ ಗೊತ್ತಿರಲಿಲ್ಲ ಅವನಿಗೂ. ಅಗಸ್ತ್ಯನಿಗೆ ಫ್ಯಾಷನ್ ಬಗ್ಗೆ ಅಷ್ಟೇನು ಗೊತ್ತಿರಲಿಲ್ಲ. ದೀಪಾಲಿ ಫ್ಯಾಷನ್ ಡಿಸೈನ್ ಮಾಡಿದ್ರಿಂದ ಅದರಲ್ಲಿ ಅವಳು ಸಾಕಷ್ಟು ತಿಳಿದಿದ್ರು ಎಂದು ಇಂದು ಕಡೆ ಗಮನ ಕೊಡದೆ ಈಗ ಅಕ್ಕ ತಮ್ಮ ಫೂಲ್ ಆಗಿದ್ರು. ಗಂಭೀರ್ ಅಗಸ್ತ್ಯನ ತೋಳಿದ್ದು, ಮಗ ನಿಜ ಹೇಳು, ನಿನ್ನ ವೈಫ್ ಅವರಿಗೇನಾದರೂ ಗೊತ್ತಾ? ಗೊತ್ತಿದ್ರೆ ಅವರ ನೆಕ್ಸ್ಟ್ ಸ್ಯಾರಿ ಏನೋ ಮೈಕ್ರೋ ಡಿಸೈನಿಂದ ಮಾಡಿದ್ದಾರಂತೆ. ಪ್ಲೀಸ್ ನಾನು ಕೊಡಿಸೋ, ಪ್ಲೀಸ್ ಆರ್ಡರ್ ಬುಕ್ ಮಾಡಿಸು ಅಗಸ್ತ್ಯ, ಪ್ಲೀಸ್ ಪ್ಲೀಸ್ ಎಂದ ರಿಕ್ವೆಸ್ಟ್ ಮಾಡೋ ಥರ. ಈಗ ಗಂಭೀರ್ ಜೊತೆಗೆ ಇನ್ನುಳಿದ ಹುಡುಗಿರು ಕೂಡ ಅಗಸ್ತ್ಯ ಪ್ಲೀಸ್ ನಮಗೂ ಒಂದು ಪ್ಲೀಸ್ ಎಂದರು ರಿಕ್ವೆಸ್ಟ್ ಮಾಡೋ ಥರ. ಇನ್ನು ಹುಡುಗರು, ಮಗ ಆ ಡಿಸೈನರ್ ಸಖತ್ತಾಗಿ ಮಾತಾಡ್ತಾರೆ, ಅವರನ್ನ ಯಾವತ್ತೂ ನೋಡಿಲ್ಲ, ಒಮ್ಮೆ ಅವರನ್ನು ನೋಡಿ ಮೀಟ್ ಮಾಡಬೇಕು ಪ್ಲೀಸ್, ಅವರ ವಾಯ್ಸ್ ರಿಯಲಿ ತುಂಬ ತುಂಬ ಸಖತ್ತಾಗಿದೆ, ಪ್ಲೀಸ್ ಕಣೋ ಎಂದರು. ಇಷ್ಟೊತ್ತು ಇಂದಿನ ನೋಡಿ ಅಣಕಿಸುತ್ತಿದ್ದವರು ಈಗ ಅವಳನ್ನು ಒಂದು ಹೈ ಸ್ಟೇಟಸ್ ಹುಡುಗಿ ಥರ ನೋಡ್ತಿದ್ರು ಎಲ್ಲರೂ. ಇಂದು ತನ್ನ ಪಾಡಿಗೆ ತಾನು ಮಾತಾಡಿ ತನ್ನ ತೋಳನ್ನು ಚಳಿಗೆ ಹುಚ್ಚುತ್ತಾ ಬರುವ ಹುಡುಗಿ ನೋಡುತ್ತಾ ನಿಲ್ಲುತ್ತಾರೆ ಅಲ್ಲಿದ್ದವರೆಲ್ಲ. ಎಲ್ಲರೂ ಒಮ್ಮೆ ತನ್ನ ಕಡೆನೇ ನೋಡುದು ನೋಡಿ ಯಾಕೋ ತುಸು ಮುಜುಗರಾಗಿ ಹೋಗಿದ್ದೆ ಅಗಸ್ತ್ಯನ ಪಕ್ಕಕ್ಕೆ. ಅಗಸ್ತ್ಯ ಅವಳು ಅಷ್ಟು ಜನರನ್ನ ಬಿಟ್ಟು ತನ್ನ ಬಳಿ ಬಂದಿದ್ದು ನೋಡಿ ಅದೇನೋ ಎದೆಯಲ್ಲಿ ಘಂಟಾನಾದ ಹೊಮ್ಮಿದ್ರೆ. ಇಂದು ಅಗಸ್ತ್ಯ ಕೂಡ ಏನು ಮಾತಾಡದೆ ನಿಂತಿರೋದು ನೋಡಿ ಅವನ ಕೋಟ್ ಎಳೆದು ಏನು ಎನ್ನುವಂತೆ ಉಪ್ಪಾರಿಸಿದ್ಲು ಕಣ್ಸನ್ನೆಯಲ್ಲೇ. ಅಷ್ಟೊತ್ತಿಗೆ ಗಂಭೀರ್ ಹಲೋ ಮಿಸ್ಸಸ್ ಅಗಸ್ತ್ಯ ಎಂದು ಏನೋ ಮಾತು ಶುರು ಮಾಡೋಕ್ಕೆ ಪೀಠಿಗೆ ಇಟ್ಟ. ಇಂದು ಹುಪ್ಪು ಗಂಟಿಗೆ ಒಮ್ಮೆ ಎಲ್ಲರ ಕಡೆ ನೋಡಿ ಸುಮ್ಮನೆ ನಿಲ್ತಾಳೆ. ಬಟ್ ಗಂಭೀರ್, ಅದು ನಿಮ್ಮಿಂದ ನಮಗೆ ಒಂದು ಫೇವರ್ ಆಗಬೇಕು ಎಂದ ರಿಕ್ವೆಸ್ಟ್ ಮಾಡೋ ಥರ. ಇಂದು ಇನ್ನಷ್ಟು ಹುಬ್ಬು ಗಂಟಿಕ್ಕಿ ಅಗಸ್ತ್ಯನ ಕಡೆ ನೋಡಿದ್ರೆ ಅವನು ಇವಳ ಮೇಲಿಂದ ಕಣ್ಣು ತೆಗೆದಿಲ್ಲ, ಒಳ್ಳೆ ಗರ ಬಾಡಿದವನ ಥರ ಅವಳನ್ನೇ ನೋಡುತ್ತಾ ನಿಂತಿದ್ದ. ಮತ್ತೊಮ್ಮೆ ಗಂಭೀರ್, ಅದು ನನಗೆ ಈ ಸ್ಯಾರಿ ಕಲೆಕ್ಷನ್ ಸಿಗುತ್ತಾ? ನನಗೂ ಒಂದು ಪೀಸ್ ಬೇಕಿತ್ತು ಎಂದ. ಅದು ನಮ್ಮ ಸಿಸ್ಟರ್ ಮದುವೆಗೆ ಈ ಸೀರೆ ಕೇಳಿದರು, ಬಟ್ ಆಗ ನನಗೆ ಆ ಸ್ಯಾರಿ ಸಿಕ್ಕಿರಲಿಲ್ಲ, ಬಟ್ ಈಗ ಅವರು ಕನ್ಸೀವ್.
ಸೊ ಅವರು ಇಷ್ಟಪಡೋ ಸಂಸ್ಕೃತಿ ಫ್ಯಾಷನ್ ಅವರ ಸ್ಯಾರಿ ಕೊಟ್ಟರೆ ಖಂಡಿತ ಅವ್ರಿಗೆ ಖುಷಿಯಾಗುತ್ತೆ ಎಂದ. ಈಗ ತಲೆ ತಗ್ಗಿಸುವ ಸರದಿ ಹಿಂದುದು. ಇಂದು ಅಗಸ್ತ್ಯನ ಕಡೆ ಕಿರುಗಣ್ಣಲ್ಲಿ ನೋಡಿ ಅದೂ ಎಂದಳು. ಗಂಭೀರ್, ಇಲ್ಲ ಅನ್ಬೇಡಿ ಸಿಸ್ಟರ್, ನಮ್ಮಕ್ಕ ಪ್ರತಿ ತಿಂಗಳು ಟ್ರೈ ಮಾಡ್ತಾನೆ ಇರ್ತಾರೆ ಆ ಕಲೆಕ್ಷನ್ಗೋಸ್ಕರ ಪರ್ಚೇಸ್ ಮಾಡೋಕ್ಕೆ, ಬಟ್ ನೋ ಯೂಸ್ ಎಂದ ಸಪ್ಪೆ ಮುಖ ಮಾಡಿ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ಇನ್ನೊಂದು ಹುಡುಗಿ, ಮೇಡಮ್ ನಮಗೂ ಒಂದು ಕಲೆಕ್ಷನ್ ಸಿಗುತ್ತಾ ಪ್ಲೀಸ್ ಎಂದು ಕೇಳಿಕೊಂಡ್ಳು. ಅಗಸ್ತ್ಯನ ಕಣ್ಣು ಅವಳ ರಿಯಾಕ್ಷನ್, ಅವಳ ಹಾವ ಭಾವ ಎಲ್ಲವನ್ನೂ ನೋಡ್ತಿದೆ. ಇಂದು ತುಂಬ ಚಾಲಾಕಿ, ಏನು ಗೊತ್ತಿರದ ಥರ ಹುಡುಗಿ, ಅಯ್ಯೋ ಸಾರಿ, ನಾನೇಗೆ ಅವರ ಬಳಿ ಕೊಡಿಸ್ಲಿ, ನನಗೂ ಗಿಫ್ಟ್ ಕೊಟ್ಟಿರೋದು ಇವೆಲ್ಲ ಎಂದಳು. ಅಗಸ್ತ್ಯನ ಹುಬ್ಬು ಈಗ ಗಂಟಾಕಿತು. ಗಂಭೀರ್, ಯಾರು ನಿಮಗೆ ಗಿಫ್ಟ್ ಕೊಟ್ಟಿರೋದು? ಅವರೇನಾದರೂ ಸಂಸ್ಕೃತಿ ಫ್ಯಾಷನ್ ಅವರಾ ಎಂದ ತುಸು ಕ್ಯೂರಿಯಸ್ ಆಗಿ. ಇಂದು ತುಸು ಆಕ್ವರ್ಡಾಗಿ ನಕ್ಕು, ಅದು ಗೊತ್ತಿಲ್ಲ, ಬಟ್ ಅವ್ರಿಗೆ ಬೇಗ ಆ ಕ್ಲಾತ್ ಸಿಗುತ್ತೆ ಎಂದಳು. ಗಂಭೀರ್, ಹೋ ರಿಯಲಿ ಸಿಸ್ಟರ್ ಪ್ಲೀಸ್, ಆ ನಿಮ್ಮ ಫ್ರೆಂಡ್ಗೆ ಹೇಳಿ ಕೊಡಿಸಿ ನನಗೂ ಒಂದು ಎಂದ. ಇಂದು ತುಸು ನಕ್ಕು, I will try ಎಂದಳು. ಜೊತೆಗೆ ಅಲ್ಲಿದ್ದ ಒಬ್ಬ ಹುಡುಗ, ಮೇಡಮ್ ಪ್ಲೀಸ್ ನಮಗೂ ಒಂದು ಹೆಲ್ಪ್ ಮಾಡಿ ಎಂದ. ಇಂದು ಹುಬ್ಬು ಹಾರಿಸಿ ಇವನೇನು ಕೇಳ್ತಾನೋ ಗೊತ್ತಿಲ್ಲ ಅನ್ನೋ ಥರ ನೋಡಿದ್ಲು. ಅವನು, ಮೇಡಮ್ ಆ್ಯಕ್ಚುಲಿ ನಾನು ಆ ಫ್ಯಾಷನ್ನಲ್ಲಿ ಯೂಟ್ಯೂಬ್ನಲ್ಲಿ ಮಾತಾಡಿ ಆ ಡ್ರೆಸ್ ಬಗ್ಗೆ ಪ್ರಮೋಷನ್ ಕೊಡ್ತಾರಲ್ಲ, ಆ ಹುಡುಗಿನ ನಾನು ತುಂಬ ಇಷ್ಟಪಡ್ತಿದ್ದೀನಿ ಎಂದ. ಈಗ ಅಲ್ಲಿದ್ದವರ ಎಲ್ಲರ ದೃಷ್ಟಿ ಆ ಹುಡುಗನ ಮೇಲೆ ಹೋದರೆ ಇಂದು ಅವನನ್ನೇ ಇನ್ನಷ್ಟು ಹುಬ್ಬು ಗಂಟಿಕ್ಕಿ ನೋಡಿದರೆ ಆ ಹುಡುಗ, ನನಗೆ ಅವರನ್ನು ಪರಿಚಯ ಮಾಡಿಸ್ಕೊಡೋಕ್ಕೆ ಹೇಳಿ ಪ್ಲೀಸ್, ಅವರ ಬಿಗ್ ಫ್ಯಾನ್ ಜೊತೆಗೆ ಅವರಂದರೆ ತುಂಬ ತುಂಬ ಇಷ್ಟ ಎಂದು I like her and I love her ಎಂದ ಮೆಲ್ಲಗೆ. ಇಂದು ಮನದಲ್ಲಿ ಚಪ್ಪಲಿ ಕಿತ್ತೋಗುತ್ತೆ ಮಗನೇ, ಲವ್ ಅಂತೆ ಲವ್, ಮುಖ ನೋಡು ಕುಂಬಳಕಾಯಿ ಥರ ಇದೆ, ಮೂರು ಗಡಿಗೆ ಕುಡ್ಕೊಂಡು ಥೂ ಎಂದು ಬೈಕೊಂಡ್ರೆ ಅಲ್ಲೇ ಇನ್ನು ಉಳಿದ ಹುಡುಗರು, ಲೇ ಬಾಯ್ ಮುಚ್ಚೋ ಸಾಕು, ಚಂದ್ರ ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಡ್ತಾರೆ, ಹಾಗಂತ ಅದನ್ನು ಯಾರು ತಪ್ಕೋತೀವಿ ಅದನ್ನು ಮುಟ್ತೀವಿ ಅಂತ ಯಾರೂ ಆಸೆ ಪಡಬಾರ್ದು ಎಂದು ಬೈದರು. ಇಂದು ಆ ಮಾತು ಕೇಳಿ ಒಳಗೊಳಗೆ ನಗ್ತಾಳೆ. ಮನದಲ್ಲೇ ಹುಡುಗಿ ಕಾಣದ ಮುಖ ಹುಡ್ಕೋ ಜನಗಳು ಎಂದು ಮುಸಿ ಮುಸಿ ನಕ್ಕರೆ ಅವಳ ಕಾಲು ನಿಂತು ನಿಂತು ನೋವಾಗ್ತಿತ್ತು. ಇಂದು ಇವರೇನು ಇಲ್ಲೇ ಸ್ಟ್ಯಾಂಡಿಂಗ್ ಓಷನ್ನಲ್ಲೇ ಇರೋ ಥರ ಕಾಣುತ್ತೆ ಎಂದು ಒಮ್ಮೆ ತನ್ನ ಪಕ್ಕ ಇದ್ದ ಅಗಸ್ತ್ಯನ ಕಿವಿ ಕಡೆ ನಿಗಿರಿ, ಅದು ನನಗೆ ಕಾಲು ನೋವಾಗ್ತಿದೆ, ಪ್ಲೀಸ್ ಎಲ್ಲಾದರೂ ಕೂರಬೇಕು ಎಂದಳು. ಅಲ್ಲಿ ನಡೆದ ಘಟನೆಗೆ ಅಗಸ್ತ್ಯನಿಗೆ ಒಂದು ಟ್ರಾನ್ಸ್ ಫೀಲಿಂಗ್ ಇನ್ನೂ ಹೋಗಿಲ್ಲ. ಬಟ್ ಇಂದು ಬೆಚ್ಚನೆ ಉಸಿರು ಅವನ ಕಿವಿನ ಎಚ್ಚರಿಸಿ ಅವಳ ಕಡೆ ನೋಡ ಹಾಗೆ ಮಾಡಿತು. ಅಗಸ್ತ್ಯ ಒಮ್ಮೆ ಅವಳ ಕಡೆ ನೋಡಿ ಅವಳ ಕೈ ಹಿಡಿದು, guys let's start the party, ಆಮೇಲೆ ಮಾತಾಡೋಣ ಎಂದು ಗಂಭೀರ್ ನಿಂತಿದ್ದ ಟೇಬಲ್ ಕಡೆ ಕರ್ಕೊಂಡು ಹೋಗಿ ಅವಳನ್ನ ಚೇರ್ ಮೇಲೆ ಕೂರಿಸಿ ತಾನು ಅವಳ ಪಕ್ಕ ಕೂರ್ತಾನೆ.
ಆದರೆ ಗಂಭೀರ್ ಮಗ ನಾನು ಎಂದ ಅಲ್ಲೇ ಕೂರೋದಕ್ಕೆ. ಆದರೆ ಅಗಸ್ತ್ಯ ತುಸು ಅಸಮಾಧಾನದಲ್ಲೇ ಇದು ಪ್ರೈವೇಟ್ ಕಣೋ ಎಂದ ಮುಖ ಚಿಕ್ಕದು ಮಾಡಿಕೊಂಡು. ಗಂಭೀರ್ ಓಕೆ ಸಾರಿ ಎಂದವನು ಅಲ್ಲೇ ತುಸು ದೂರ ಇದ್ದ ಟೇಬಲ್ ಮೇಲೆ ಕೂರ್ತಾನೆ. ಅಗಸ್ತ್ಯ ಕೂತ ತಕ್ಷಣ ವೇಟರ್ ಬಂದು ಎಲ್ಲರ ಬಳಿ ಆರ್ಡರ್ ತಗೊಂಡ. ಹಾಗೆ ಅಗಸ್ತ್ಯ ಆಲ್ರೆಡಿ ತಮ್ಮ ಫುಡ್ ಆರ್ಡರ್ ಮಾಡಿದ್ದ. ವೇಟರ್ ಬಂದು ಸರ್ ಇನ್ನೇನಾದರೂ ಬೇಕಿತ್ತ ಸರ್ ಎಂದ ಹಿಂದಿನಲ್ಲಿ. ಅಗಸ್ತ್ಯ ಕೂಡ ಅಷ್ಟೇ ಈಸಿಯಾಗಿ ಮಾತಾಡ್ತಾ ಇಂದು ಕಡೆ ನೋಡಿ ಏನಾದರೂ ಬೇಕು ಅಂದರೆ ಆರ್ಡರ್ ಮಾಡು ಎಂದು ಮೆನು ಕೊಡ್ತಾನೆ. ಇಂದು ಚನ ಮಸಾಲ ಆ್ಯಂಡ್ ಗೋಲ್ಗಪ್ಪ ಎಂದಳು. ಅಗಸ್ತ್ಯ ಈಗಾಗಲೇ ಬೇರೆ ಫುಡ್ ಆರ್ಡರ್ ಮಾಡಿದ್ದ. ಈಗ ಅಗಸ್ತ್ಯ ಅವಳು ಏನು ಬೇಕೋ ಅದನ್ನು ಸುಮ್ಮನೆ ಕೇಳಿದ ಟೇಸ್ಟ್ ಮಾಡೋಕ್ಕೆ. ಹುಡುಗಿ ನಾರ್ಮಲಾಗಿ ಆರ್ಡರ್ ಮಾಡಿದ್ದು ನೋಡಿ ತನ್ನ ಲೀಸ್ಟ್ನಲ್ಲಿ ಇದ್ದ ಆರ್ಡರ್ ಕೆಲವು ಕ್ಯಾನ್ಸಲ್ ಮಾಡಿ ಇನ್ನುಳಿದದ್ದು ತಗೊಂಡು ಬನ್ನಿ ಎಂದ. ಇಂದು ಸೈಲೆಂಟಾಗಿ ಅವಳ ಫೋನ್ ನೋಡ್ತಿದ್ರೆ ಅಗಸ್ತ್ಯನ ಮನದಲ್ಲಿ ಈಗಾಗಲೇ ಕೋಲಾಹಲನೇ ಎದ್ದಿದೆ. ಊಟ ಬರುವವರೆಗೂ ಕೂತಿದ್ದ ಅಗಸ್ತ್ಯ ಒಮ್ಮೆ ಸುತ್ತ ನೋಡಿದ್ರೆ ಅವನ ಫ್ರೆಂಡ್ಸ್ ಕಣ್ಣು ಆಗಾಗ ಹಿಂದು ಮೇಲೆ ಹೋಗೋದು ನೋಡಿ ಯಾಕೋ ಅಗಸ್ತ್ಯನಿಗೆ ತುಸು ಜಲಸಾಗಿ ಹಿಂದು ಎದುರಿಗೆ ಚೇರ್ ಹಾಕಿ ಕೂತಾನೆ. ಹಿಂದು ತಲೆ ಎತ್ತಿ ನೋಡಿದ್ಲು. ಅಗಸ್ತ್ಯ ಯಾಕೋ ಅಲ್ಲಿ ಲೈಟ್ಸ್ ಕಣ್ಣಿಗೆ ಬೀಳ್ತಿತ್ತು ಎಂದ. ತಾನೇ ಅವಳು ಪ್ರಶ್ನೆ ಕೇಳೋ ಮೊದಲೇ ಉತ್ತರ ಕೊಡೋ ಥರ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್, ನಿಮ್ಮ ಲೈಕ್ ನಮಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ನೀಡುತ್ತೆ. Thank you for watching.